ಓಂ ತತ್ಸತ್. ಗೋತ್ರ ಅಂತ ಹೇಳಿದ್ರೆ ಪೀಳಿಗೆ, ಪ್ರವರ ಅಂದರೆ ಅವರ ದಾರಿ. ನಮಗೆ ಈ ಲೋಕದಲ್ಲಿ ವಿಳಾಸ ಇದೆ. ಇಂತಹ ಮನೆಯಲ್ಲಿ ಅದಕ್ಕೊಂದು ಸಂಖ್ಯೆ ಇರುತ್ತೆ. ಇಂತಹ ಮನೆಯಲ್ಲಿ, ಇಂತಹ ಪ್ರದೇಶದಲ್ಲಿ, ಇಂತಹ ಊರಿನಲ್ಲಿ, ಇಂತಹ ರಾಜ್ಯದಲ್ಲಿ, ಇಂತಹ ದೇಶದಲ್ಲಿ, ಇಂತಹ ಖಂಡದಲ್ಲಿ, ಪ್ರಪಂಚದ ಈ ಭಾಗದಲ್ಲಿ ನಾವಿದ್ದೇವೆ ಅಂತ. ಆ ರೀತಿ ಒಂದು ಮಾನಸಿಕ ಅಡ್ರೆಸ್ ಇರಬೇಕಲ್ಲ, ಅದೇ ಪ್ರವರ. ನೋಡಿ, ಉದಾಹರಣೆಗೆ ನನ್ನ ಗೋತ್ರ ಪ್ರವರಗಳು ಹೀಗಿದೆ. ಅಂಬರೀಷ ಯೌವನಾಶ್ವ ತ್ರ್ಯಾರ್ಷೇಯ ಪ್ರವರಾನ್ವಿತ ಹರಿತ್ಸ ಗೋತ್ರ ಉತ್ಪನ್ನ ಯಜುಶಾಖಾಧ್ಯಾಯಿ ವಿಜಯಸಿಂಹ ಶರ್ಮಾ ಅಹಂಭೋ ಅಭಿವಾದಯೇ. ಆಂಗೀರಸ ಅಂಬರೀಷ ಯೌವನಾಶ್ವ ತ್ರ್ಯಾರ್ಷೇಯ, ಮೂರು ಜನ ಋಷಿಗಳು ನನ್ನ ಪೀಳಿಗೆಯಲ್ಲಿ ಬಂದ ಪ್ರಮುಖರು. ನನ್ನ ಪೀಳಿಗೆಯ ಮೊದಲ ಪುರುಷ ಹರಿತ್ಸ. ಈ ಮೂರು ಜನರ ಮಂತ್ರವನ್ನು, ಈ ಮೂರು ಜನರು ಕಂಡು ಹಿಡಿದ ಮಂತ್ರಗಳನ್ನು ಮತ್ತು ಇವರು ಹೇಳಿದ ವಿಧಿವಿಧಾನವನ್ನು ನನ್ನ ಪೀಳಿಗೆ ಪಾಲಿಸಿಕೊಂಡು ಬರ್ತಾ ಇದೆ. ಇದು ತ್ರ್ಯಾರ್ಷೇಯ ಪ್ರವರ ಅಂತ ಕರೀತಾರೆ. ಇದೇ ಪಂಚಾರ್ಷೇಯ ಅಂತ ಕೂಡ ಕೆಲವೊಮ್ಮೆ ಕೆಲವೊಬ್ಬರಿಗಿರುತ್ತೆ. ಐದು ಋಷಿ, ಐದು ಜನ ಋಷಿಗಳು. ಇದಾದ ಮೇಲೆ ನನ್ನ ಅಧ್ಯಯನ, ನನ್ನ ಪೀಳಿಗೆಯವರು ಯಾವ ವೇದವನ್ನು ಅಧ್ಯಯನ ಮಾಡಿಕೊಂಡು ಬರ್ತಾ ಇದ್ದರು ಅದು. ಇದಕ್ಕೆ ಪೋಷಕವಾಗಿ ಬರುವಂಥದ್ದು ನಮ್ಮ ಮಾನಸಿಕವಾದ ಅಡ್ರೆಸ್ಸು, ನಮ್ಮ ಸ್ಥಿತಿಗತಿ ಮತ್ತು ನಮ್ಮ ನಡೆ, ಜೀವನದ ಉದ್ದೇಶ, ಇವುಗಳನ್ನೆಲ್ಲ ಹೇಳುವಂಥದ್ದು ಗೋತ್ರ ಪ್ರವರ ಅಂತ ಈ ಹಿಂದೆ ಹೇಳ್ತಾ ಇದ್ದರು. ಇವತ್ತು ಬಹಳ ಜನ ಅದು ಮರೆತು ಬಿಟ್ಟಿದ್ದಾರೆ. ಅದನ್ನು ಮಾನಸಿಕ ಅಡ್ರೆಸ್ಸು ಅನ್ನೋದನ್ನು ಮರೆತಿದ್ದಾರೆ. ಇನ್ನು ಕೆಲವರು ಗೋತ್ರ ಇರೋದಿಲ್ಲ, ಹೊಸದಾಗಿ ಶುರು ಮಾಡಬೇಕು ಅಂತ ಇರುತ್ತೆ, ಪಾಪ ವೇದಾಧ್ಯಯನ ಮಾಡಬೇಕು ಅಂತ ಇರುತ್ತೆ. ಅವ್ರದ್ದೆಲ್ಲರದ್ದು ವಾಸಿಷ್ಠ ಗೋತ್ರ, ತಪ್ಪಿದ್ರೆ ವಿಶ್ವಾಮಿತ್ರ ಗೋತ್ರ. ಶಾಸ್ತ್ರ ಅದಕ್ಕೂ ಪರ್ಮಿಷನ್ ಕೊಟ್ಟಿದೆ. ಈ ಗೋತ್ರದ ಬಗ್ಗೆ ಎಷ್ಟು ಗೋತ್ರಗಳುಂಟು, ಎಷ್ಟು ಜನ ಋಷಿಗಳಿದ್ದಾರೆ, ಎಷ್ಟು ಜನ ಪಥಪ್ರವರ್ತಕರಾದ ಋಷಿಗಳಿದ್ದಾರೆ, ಇವರ ಬಗ್ಗೆ ತಿಳಿಯಲಿಕ್ಕೆ ನಮಗೆ ಕಲ್ಪಸೂತ್ರಗಳು ಆಧಾರ. ವೇದದ ಅಂಗಗಳಲ್ಲಿ ಒಂದು ಕಲ್ಪಸೂತ್ರಗಳು. ಕಲ್ಪಸೂತ್ರದಲ್ಲಿ ನಾಲ್ಕು ಸೂತ್ರಗಳಿರ್ತದೆ. ಒಂದು ಶ್ರೌತಸೂತ್ರ, ವೇದದ ಮಂತ್ರವನ್ನು ಹೇಗೆ ವಿನಿಯೋಗಿಸಬೇಕು ಅಂತ. ಇನ್ನೊಂದು ಧರ್ಮಸೂತ್ರ, ಸಾಮಾನ್ಯವಾದ ನಡೆ ಹೇಗಿರಬೇಕು ಜೀವನದ್ದು ಅಂತ. ಇನ್ನೊಂದು ಗೃಹ್ಯ ಸೂತ್ರ, ಈ ಸಂಸ್ಕಾರಗಳನ್ನು ಯಾವ ರೀತಿ ಮಾಡಬೇಕು, ಮದುವೆ, ಮುಂಜಿ, ಅವುಗಳ ಅಂತರಾರ್ಥ ಏನು, ಇವುಗಳನ್ನು ಹೇಳುವಂಥದ್ದು ಗೃಹ್ಯ ಸೂತ್ರ. ಇನ್ನೊಂದು ಶುಲ್ಬಸೂತ್ರ, ಪೈಥಾಗೊರಸ್ ಥಿಯರಮ್ಗೆ ಮೂಲ ಅಂತ ಹೇಳತಕ್ಕಂಥದ್ದು.
ಈ ರೀತಿ ನಾಲ್ಕು ಸೂತ್ರಗಳಿದೆ. ಈ ನಾಲ್ಕು ಸೂತ್ರದಲ್ಲಿ ಶ್ರೌತ ಸೂತ್ರ ಇದೆಯಲ್ಲ, ಅದು ಪ್ರವರ ಮೊದಲಾದವುಗಳನ್ನು ಸಂಗ್ರಹಿಸಿಡುತ್ತೆ. ಈ ಪ್ರವರದ ಬಗೆಗೆ ಯಾವ ಗೋತ್ರ ಹೇಗಾಯಿತು, ಇಲ್ಲಿ ಯಾವ ಯಾವ ಋಷಿಗಳು ಪ್ರಧಾನವಾಗಿ ನಿಲ್ತಾರೆ, ಅವರ ಜೀವಮಾನದ ಸಾಧನೆಗಳೇನು, ಇವುಗಳನ್ನು ಎಲ್ಲ ಪುರಾಣಗಳು ಸ್ವಲ್ಪ ಸ್ವಲ್ಪ ಹೇಳಿವೆ. ಕೆಲವು ಜನರದ್ದು ಕೆಲವೊಂದು ಪುರಾಣದಲ್ಲಿರುತ್ತೆ, ಇನ್ನು ಕೆಲವು ಜನರದ್ದು ಇನ್ನು ಕೆಲವು ಪುರಾಣಗಳಲ್ಲಿರುತ್ತೆ. ಕೆಲವೊಂದು ಋಷಿ ಪರಂಪರೆ ಮಾತ್ರ ಇರುತ್ತೆ. ಈ ತರಹ ಋಷಿಗಳನ್ನು ಕುರಿತು ಹೇಳಿರ್ತಾರೆ. ನಾವು ಈ ಗೋತ್ರ ಹಾಗೂ ಪ್ರವರವನ್ನು ನಮಗಿಂತ ದೊಡ್ಡವರ ಮುಂದೆ, ಜ್ಞಾನವೃದ್ಧರ ಮುಂದೆ, ವಯೋವೃದ್ಧರ ಮುಂದೆ ಹೇಳಬೇಕು ಅಂತ ಆಗ ಇತ್ತು. ಮಹಾಭಾಷ್ಯ ಅಂತ ಹೇಳಿ ಪತಂಜಲಿಗಳ ಒಂದು ಉದ್ಗ್ರಂಥ. ಆ ಮಹಾಭಾಷ್ಯದಲ್ಲಿ ಗೋತ್ರ ಅದರ ಉಚ್ಚಾರಣೆಯನ್ನು ಮಾಡ್ತಾ ಅಭಿವಾದನೆ ಮಾಡೋದು. ಅಭಿವಾದನ ಅಂತಂದರೆ ಗೋತ್ರೋಚ್ಚಾರಣ ಪೂರ್ವಕವಾಗಿ ನಮಸ್ಕಾರ ಮಾಡೋದು ಅಂತ. ತಂದೆ ಮಗನ ಅಭಿವಾದನವನ್ನು ಸ್ವೀಕರಿಸಬೇಕು. ಹಾಗೆ ಯಾರು ಹಿರಿಯರಿರ್ತಾರೆ ಅವರೆದುರುಗಡೆ ನಾಮೋಚ್ಚಾರಣ ಪೂರ್ವಕವಾಗಿ ಅಭಿವಾದನವನ್ನು ಮಾಡಬೇಕು. ಹಾಗೆ ಪಾಂಡವರು, ರಾಮಚಂದ್ರ ಮೊದಲಾದವರೆಲ್ಲ ಅಭಿವಾದನೆ ಮಾಡ್ತಾ ಇದ್ರು ಅನ್ನೋದನ್ನು ನಾವು ನೋಡ್ತೇವೆ. ಯಾರಿಗೆ ಮಾಡಬಾರದು, ಯಾರಿಗೆ ಪ್ರತಿ ಆಶೀರ್ವಾದ ಮಾಡಲಿಕ್ಕೆ ಗೊತ್ತಿರಲ್ಲ ಅವ್ರಿಗೆ ಮಾಡಬಾರದು ಅಂತ ಶಾಸ್ತ್ರ ಇರೋದು. ಆ ಪ್ರತಿ ಆಶೀರ್ವಾದ ಮಾಡಬೇಕು ಅಂತಾದರೆ ಅವನಿಗೆ ಯಾವ ಸ್ವರದಲ್ಲಿ ಮಾತನಾಡಬೇಕು ಅಂತ ಗೊತ್ತಿರಬೇಕು. ಅವ್ರು ಏನು ಮಾಡಬೇಕು? ನೀರುಗ್ಭವ ಶರ್ಮನ್ ಅಂತ ಹೇಳಿ ಒಂದು ಉದಾತ್ತ ಸ್ವರದಲ್ಲಿ ಹೇಳಲಿಕ್ಕಿದೆ. ಆ ತರಹ ಯಾರಿಗೆ ಅಭಿವಾದನೆ ಮಾಡಿದಾಗ ಆಶೀರ್ವಾದ ಮಾಡಲಿಕ್ಕೆ ಬರುತ್ತೋ ಅವ್ರಿಗೆ ಮಾತ್ರ ನಮಸ್ಕಾರ ಮಾಡಬೇಕು. ಸನ್ಯಾಸಿಗಳಿಗೆ ಗೋತ್ರ ಇಲ್ಲ. ಸನ್ಯಾಸಿಗಳು ಇಂಥ ಗೋತ್ರದವರು ಅಂತ ಯಾವತ್ತೂ ಹೇಳಲಿಕ್ಕಿಲ್ಲ. ಅದರಿಂದಾಗಿ ಅವರಿಗೆ ಅಭಿವಾದನೆ ಇಲ್ಲ. ಸನ್ಯಾಸಿಗಳಿಗೆ ಅಭಿವಾದನೆ ಮಾಡಬಹುದು ಗೃಹಸ್ಥರು, ಸನ್ಯಾಸಿಗಳು, ವಾನಪ್ರಸ್ಥರು, ಮೂರು ಜನ. ಅದರಿಂದಾಗಿ ನಮ್ಮ ಅಸ್ಮಿತೆ ಇದೆಲ್ಲವೂ ನಾವು ಇರುವ ಏರಿಯಾ, ನಾವು ಇರುವ ರಾಜ್ಯ, ನಾವಿರುವ ದೇಶ ಎಲ್ಲವೂ ಬದಲಾಗಬಹುದು. ವಾಸಸ್ಥಳ ಬದಲಾಗತ್ತೆ, ಯಾವುದೋ ಕಾರಣದಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆ ವಲಸೆ ಹೋಗಬೇಕಾಗಿ ಬರುತ್ತೆ. ಬದಲಾಗದೇ ಇರೋದು ಅಂತಂದರೆ ಇದು ಮಾತ್ರ. ನಮ್ಮ ಪೂರ್ವಜರು ಎಲ್ಲೆಲ್ಲಿದ್ದರು ಅಂತ ಗೊತ್ತಿರಲ್ಲ. ಒಂದು ಆರು ತಲೆಮಾರು ಹಿಂದೆ ನಮ್ಮ ಪೂರ್ವಜರು ಎಲ್ಲಿದ್ದರು ಯಾರಿಗೂ ಗೊತ್ತು? ಆದರೆ ಉಳ್ಕೊಂಡು ಬಂದಿರೋದು ಈ ಪ್ರವರ ಮಾತ್ರ.
ನಮ್ಮ ಇಡೀ ಜೀವನ ಅಧ್ಯಯನಕ್ಕೆ ಸಂಬಂಧಪಟ್ಟದ್ದು. ಅಧ್ಯಯನ ಮಾಡುವ ಸಲಕರಣೆ ಯಾವುದು? ಯಾವುದರಿಂದ ನಾವು ಅಧ್ಯಯನ ಮಾಡುತ್ತೇವೆ? ಕೇಳುವುದರ ಮೂಲಕವೇ ಅಲ್ಲ. ಪುಸ್ತಕ ಓದ್ತೇವೆ ಅಂದರೆ ಓದೋದು ಕೇಳೋದೇ ತಾನೆ. ಇವ್ರು ಹೀಗೆ ಹೇಳಿದ್ರು ಅಂತಲೇ ಹೇಳೋದು ನಾವು. ಗಾಂಧಿ ಸೇಸ್ ಅಂತಲೇ ಹೇಳೋದು. ಬರೆದ್ರು ಅಂತ ಹೇಳ್ತೇವೆ, ಆದರೆ ಹೇಳೋದು ಅಂತಲೇ ಹೇಳೋದು. ಅವನು ಹೇಳಿದ, ಹೇಳಿದ್ದು ನಮ್ಮ ಕಿವಿ ಮುಟ್ಟಬೇಕು. ವೇದ ಅನ್ನೋದು ಶ್ರುತಿ, ಅದನ್ನು ಯಾರೂ ಮಾಡಿಲ್ಲ, ಎಲ್ಲರೂ ಕೇಳಿದವರು ಮಾತ್ರ. ವೇದ ಅಪೌರುಷೇಯ. ಅದರಿಂದ ನಾವು ಶ್ರವಣ ದೀಕ್ಷಿತರು. ಈ ತರಹದ ವೇದವನ್ನು ಕೇಳುವುದರಲ್ಲಿ ನಾನು ದೀಕ್ಷಿತನಾಗಿದ್ದೇನೆ. ಹಾಗೆ ಕಿವಿಯ ಮೂಲಕ ಹಾದು ಹೋಗಿದ್ದನ್ನು ಹೃದಯದಲ್ಲಿ ಧರಿಸಿ ಅದರ ಆಳವನ್ನು ತಿಳಿದುಕೊಳ್ಳಲು ಬಯಸುವ ವಿದ್ಯಾರ್ಥಿ ನಾನು ಅಂತನ್ನುವ ವಿನಯವನ್ನು ನಾವು ಹೊಂದಿದ್ದೇವೆ ಅನ್ನೋದನ್ನು ತಿಳಿಸೋದು ಹೇಗೆ? ಕಿವಿಯನ್ನು ಮುಟ್ಕೊಳ್ಬೇಕು. ಬಲಗೈಯನ್ನು ಬಲ ಕಿವಿಗೆ, ಎಡಗೈಯನ್ನು ಎಡಗಿವಿಗೆ ಹಿಡಿದುಕೊಂಡು ನಮಸ್ಕಾರ ಮಾಡುವಾಗ ಬಲ ಕಾಲನ್ನು ಬಲಗೈ ಮುಟ್ಟಬೇಕು, ಎಡಕಾಲನ್ನು ಎಡಗೈ ಮುಟ್ಟಬೇಕು. ಇಲ್ಲಿ ಕ್ರಾಸಾಗಿ ಹಿಡ್ಕೊಳ್ಳೋದಲ್ಲ, ಬಲಗೈಯನ್ನು ಬಲಗಿವಿಗೆ ಇಟ್ಕೊಂಡು ಎಡಗೈಯನ್ನು ಎಡಗವಿಗೆ ಇಟ್ಕೊಳ್ಬೇಕು. ಶಾಸ್ತ್ರದಲ್ಲಿರೋದೇ ಹಾಗೆ. ಆಮೇಲೆ ಎದುರುಗಡೆ ಇರುವವರ ಬಲಕಾಲನ್ನು ನಮ್ಮ ಬಲಗೈಯಿಂದ ಮುಟ್ಟಬೇಕಾದ್ರೆ ಬಲಗೈ ಮೇಲ್ಗಡೆ ಬರುತ್ತೆ, ಎಡಗಾಲನ್ನು ಎಡಗೈ ಮುಟ್ಟಬೇಕಾದ್ರೆ ಎಡಗೈ ಕೆಳಗಡೆ ಬರುತ್ತೆ. ಅಲ್ಲಿ ಕ್ರಾಸ್ ಬರುತ್ತೆ, ಇಲ್ಲಿ ಅಲ್ಲ. ನಮಗೆ ಅಜ್ಜ, ಅಪ್ಪ, ಅವನು, ಅಬ್ಬಬ್ಬ ಅಂದರೆ ಮುತ್ತಜ್ಜ ಗೊತ್ತಿದ್ದಾನು ಅಷ್ಟೇ. ನಾವು ಮೂರು ತಲೆಮಾರನ್ನು ಮಾತ್ರ ನೆನಪಲ್ಲಿಟ್ಕೊಳ್ತಾ ಇದ್ದೇವೆ ಈಗ. ಅದಕ್ಕಿಂತ ಹಿಂದಿನವರು ಯಾರಿದ್ದರು ಅಂತ ನಮಗೆ ಗೊತ್ತಿರಲ್ಲ. ಅದರಿಂದಾಗಿ ತೀರಾ ಇಮಿಡಿಯೇಟಾಗಿ ಅಪ್ಪ, ಅಪ್ಪ ಇಂತಹ ಅಪ್ಪನ ಮಗ ಅಂತ ಹೇಳಿಕೊಳ್ಳೋದೊಂದು ಕ್ರಮ ಉಂಟು. ಗೋಪಿನಾಥಸ್ಯ ಪುತ್ರ ನನಗೆ ಹೇಳ್ಕೊಳ್ಬೇಕಾದ್ರೆ. ಯಜುಶಾಖ ಅಧ್ಯಾಯಿ, ಆಪಸ್ತಂಭ ಶ್ರೌತ ಸೂತ್ರಾನುಸಾರಿ, ನನ್ನ ಹೆಸರು ವಿಜಯಸಿಂಹ ಶರ್ಮಾ, ಇಂಥವರ ಶಿಷ್ಯ, ಪಂಡಿತಾಚಾರ್ಯ ಶಿಷ್ಯ, ಅಹಂಭೋ ಅಭಿವಾದಯೇ ಅಂತ ಹೇಳಿಕೊಳ್ಳೋದು. ಕೆಲವ್ರದ್ದು ಗುಪ್ತನಾಮ ಇರುತ್ತೆ. ಆ ಗೋತ್ರಕ್ಕೆ ಮತ್ತು ಆ ನಕ್ಷತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಗುಪ್ತನಾಮಗಳಿರುತ್ತೆ, ಅದನ್ನು ಅವರು ಹೇಳಿಕೊಂಡು ನಮಸ್ಕಾರ ಮಾಡೋದು ಉಂಟು. ಇಷ್ಟು ಪ್ರವರ ಅನ್ನೋದು ನಮ್ಮ ಅಸ್ಮಿತೆ. ಈ ಪ್ರವರವನ್ನು ಈ ರೀತಿ ನಾವು ಬಳಸಬಹುದು.
ಪ್ರತಿ ದಿವಸ ನೆನಪಾಗಬೇಕಲ್ಲ ನಮ್ಮ ಉದ್ದೇಶ, ನಾವು ಯಾರು ಅಂತ. ತನ್ನನ್ನೇ ತಾನು ಮರೆತರೆ ಏನು ಸುಖ ಇದೆ? ದೇಶ ಕಾಲಗಳ ಜೊತೆಗೆ ಈ ಸಂಧ್ಯಾವಂದನೆಯಲ್ಲಿ ದೇಶ ಮುಖ್ಯ. ಜಂಬೂದ್ವೀಪೇ, ಭರತವರ್ಷೇ, ಭರತಖಂಡೇ, ದಂಡಕಾರಣ್ಯೇ, ಮೇರೋಹ ದಕ್ಷಿಣೇ ಪಾರ್ಶ್ವೇ ಅಂತ ಹೇಳಿ ಅಲ್ಲಿ ತನಕ ದೇಶ. ಆಮೇಲೆ ಕಾಲ, ಈ ಸಂವತ್ಸರದಲ್ಲಿ, ಈ ಅಯನದಲ್ಲಿ, ಈ ಮಾಸದಲ್ಲಿ, ಈ ಪಕ್ಷದಲ್ಲಿ, ಈ ತಿಥಿಯಲ್ಲಿ. ಆ ಕಾಲದ ಆದಮೇಲೆ ಇಂತಹ ನಾನು ದೇಶ ಕಾಲದಿಂದ ಖಚಿತವಾದ ತನ್ನನ್ನು ನೆನಪಿಸಿಕೊಳ್ಳೋದು, ಅಲ್ಲಿ ಇಡೀ ಎಲ್ಲ ಹಿರಿಯರಿಗೆ ನಮಸ್ಕಾರ ಮಾಡೋದು ಸಂಧ್ಯಾವಂದನದ ಉದ್ದೇಶ ಆಗತ್ತೆ. ಇದು ಪ್ರವರದ ಒಂದು ಚಿಂತನೆ. ಕೃಷ್ಣಾರ್ಪಣಮಸ್ತು.